ಮಂದಮತಿ ಬಾಲಕನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿವ್ಯ ಜ್ಯೋತಿ ಶಾಲೆಯ ವಿರುದ್ಧ ಕಠಿಣ ಕ್ರಮ ಆಗುತ್ತೆ. TV5ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಇಂತಹ ಘಟನೆಗಳಿಂದ ಇಲಾಖೆಗೆ ಮುಜುಗರ, ಇಂತಹ ಅಮಾನವೀಯ ಘಟನೆಗಳು ಖಂಡನೀಯ. ಈ ಥರ ಹಲ್ಲೆ ನಡೆಸಿದ್ದವರು ಮನುಷ್ಯರಲ್ಲ, ಸಚಿವರೇ ಹೇಳಿದ್ದಾರೆ, ಮನುಷ್ಯರಲ್ಲ ಅವನು ರಾಕ್ಷಸ ಅಂತೇಳಿ. ಇದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತೀನಿ ಅಂತ ಸಚಿವೆ ಹೇಳಿದ್ದಾರೆ. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ತೀವಿ ಅಂತ TV5 ಜೊತೆಗೆ ಹೆಬ್ಬಾಳ್ಕರ್ ಅವರು, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವೆ ಹೆಬ್ಬಾಳ್ಕರ್ ಅವರು ಮಾತಾಡಿದರು.
ಇಲ್ಲ, ಇವರಿಂದ ಹೊಟ್ಟಿ ತುಂಬ್ಕೊಂಡ್ ಕ್ಯಾಸಿ ಈ ರೇಂಜಿಗೆ ಬೆಳೆದಿರಂದ್ರ ಭಾರಿ ಮಾಸ್ತರ್ನಿ, ಭಾಳ ಒಳ್ಳೆ ಬುದ್ಧಿ ನಿನ್ನಲ್ಲಿ.
ಅಂದ್ರೆ ಕೂಡಲೇ ಕ್ರಮ ಆಗಬೇಕು. ನೋಡಿ, ಅಲ್ಲಿ ಪೊಲೀಸರು ಬಂದಿದ್ರು, ಅವ್ರು ಹೇಳೋದನ್ನ ಕೇಳ್ಕೊಂಡು ಸುಮ್ಮನೆ ಇದ್ರು.
ನೀ ಮಹಾರಾಷ್ಟ್ರದಿಂದ ಬಂದು ಕ್ಯಾಸಿ ಇಂಥ ಒಳ್ಳೆ ಕರ್ತವ್ಯ ನಡೆಸಿಬಿಟ್ಟಿನಿ ಇಲ್ಲಿ.
ಬಿಟ್ಟಿದ್ರೆ ಅಲ್ಲಿ ಹಣ್ಣಗಾಯಿ ನೀರ್ಗಾಯಿ ಮಾಡ್ತಿದ್ರೇನೋ ಶಿಕ್ಷಕನನ್ನ. ಅಲ್ಲಿ ಬಂದಂಥ ಪೋಷಕರು ಕಾನೂನು ಕೈಗೆತ್ಕೊಳ್ಬಾರ್ದು ಅಂತೇಳಿ ಸುಮ್ಮನೆ ಕೂತಿದ್ರಲ್ಲಿ, ಸುಮ್ಮನೆ ಇದ್ರು. ಬಾಯಿಗೆ ಬಂದಂಗೆ ಬೈತಾ ಇದ್ರು ಅವನಿಗೆ. ಯಾಕಂದ್ರೆ ನಾರ್ಮಲ್ ಆಗಿ ಈಗ ಮಕ್ಕಳನ್ನ ಹೊಡೆಯೋದು ಬೇರೆ, ಆದರೆ ಆ ಮಂದಮತಿ ಆ ಬಾಲಕ ಇದನಲ್ವಾ, ಅವ್ನು ನೋಡಿದ್ರೇನೆ ಕರಳು ಕಿತ್ತು ಬರುತ್ತೆ ರೀ.
ಇಲ್ಲ, ಇವರಿಂದ ಹೊಟ್ಟಿ ತುಂಬ್ಕೊಂಡ್ ಕ್ಯಾಸಿ ಈ ರೇಂಜಿಗೆ ಬೆಳೆದಿರಂದ್ರ ಭಾರಿ ಮಾಸ್ತರ್ನಿ, ಭಾಳ ಒಳ್ಳೆ ಬುದ್ಧಿ ನಿನ್ನಲ್ಲಿ. ನೀ ಮಹಾರಾಷ್ಟ್ರದಿಂದ ಬಂದು ಕ್ಯಾಸಿ ಇಂಥ ಒಳ್ಳೆ ಕರ್ತವ್ಯ ನಡೆಸಿಬಿಟ್ಟಿನಿ ಇಲ್ಲಿ.
ಅಂಥ ಮಕ್ಕಳು ನೋಡಿದಾಗ ಅಯ್ಯೋ ಪಾಪ ಅಂತ ಅನ್ನಿಸ್ದೇ ಇರಲ್ಲ. ಅಂಥವ್ರ ಮೇಲೆ ಬೆಲ್ಟು ಪೈಪ್ಗಳಿಂದ ಇವನು ಹೊಡಿತಾನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದನ್ನ TV5 ಯಾವಾಗಲೂ ಕೂಡ ಖಂಡಿಸುತ್ತೆ.
ಇಲ್ಲ, ಇವರಿಂದ ಹೊಟ್ಟಿ ತುಂಬ್ಕೊಂಡ್ ಕ್ಯಾಸಿ ಈ ರೇಂಜಿಗೆ ಬೆಳೆದಿರಂದ್ರ ಭಾರಿ ಮಾಸ್ತರ್ನಿ, ಭಾಳ ಒಳ್ಳೆ ಬುದ್ಧಿ ನಿನ್ನಲ್ಲಿ.
ಇದನ್ನ ನಿರಂತರವಾಗಿ ಫಾಲೋ ಮಾಡ್ತೀವಿ. ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀವಿ.
ನೀ ಮಹಾರಾಷ್ಟ್ರದಿಂದ ಬಂದು ಕ್ಯಾಸಿ ಇಂಥ ಒಳ್ಳೆ ಕರ್ತವ್ಯ ನಡೆಸಿಬಿಟ್ಟಿನಿ ಇಲ್ಲಿ.
ಆದಷ್ಟು ಬೇಗ ಈತನ ವಿರುದ್ಧ ಕ್ರಮ ಆಗಬೇಕು, ಅವನ್ನ ಜೈಲಿಗೆ ಹಾಕಬೇಕು, ಜೊತೆಗೆ ಆ ಶಾಲೆಯನ್ನ ಮುಚ್ಚಿಸಬೇಕು ಅಥವಾ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಆ ಮಕ್ಕಳಿಗೆ.
ಇಲ್ಲ, ಇವರಿಂದ ಹೊಟ್ಟಿ ತುಂಬ್ಕೊಂಡ್ ಕ್ಯಾಸಿ ಈ ರೇಂಜಿಗೆ ಬೆಳೆದಿ.
ನನಗೆ ಈಗ ಗೊತ್ತಾಯ್ತು. ನಾನು ಬೆಳಗಾವಿಯಲ್ಲಿ ಮುಖ್ಯಮಂತ್ರಿಗಳು ಇರೋದ್ರಿಂದ ಅವರ ಜೊತೆಯಲ್ಲಿ ಒಂದ್ 2-3 ಕಾರ್ಯಕ್ರಮ ಇರೋದ್ರಿಂದ ನಾನು ಅವರ ಜೊತೆ ಓಡಾಡ್ತಾ ಇದ್ದೆ.
ಹ್ಮ್ ಹ್ಮ್
ಈಗ ನನ್ಗೆ ಮಾಧ್ಯಮದವರ ಮುಖಾಂತರ ಇದ್ರ ಬಗ್ಗೆ ನನ್ಗೆ ಗೊತ್ತಾಯ್ತು. ಸೊ ನಾನು ಇಂಥ ಘಟನೆಗಳಿಂದ ಏನಾಗುತ್ತೆ ಅಂತಂದ್ರೆ ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ, ನಮಗೆ ಒಂಥರ ಮುಜುಗರ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಘಟನೆಗಳು ಇವು ಖಂಡನೀಯ. ಇವ್ ರೀತಿ ಒಳ್ಳೆ ಮಕ್ಕಳನ್ನೇ ಹೊಡಿಯಕ್ಕೆ ನಾವು ಶಿಕ್ಷೆಗಳನ್ನ ಒಳಪಡಿಸ್ತೀವಿ ಯಾರಾದ್ರೂ ಹೊಡೆದ್ರೆ, ಇನ್ನ ಬುದ್ಧಿವಂತ ಮಕ್ಕಳಿಗೆ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಅದು ಅವರು ಮನುಷ್ಯರ ಅಥವಾ ಅವರ ಪ್ರಾಣಿಗಳ?
ಹ್ಮ್
ನಿಜವಾಗ್ಲೂ ಬಹಳಷ್ಟು ವಿಷಾದವನ್ನ ವ್ಯಕ್ತಪಡಿಸ್ತೇನೆ.
ಹ್ಮ್
ಈಗ ನಮ್ಮ ಇಲಾಖೆಯ ಡಿಡಿಗೆ ಅಲ್ಲಿ ಕಳಿಸ್ಕೊಡುವಂತ ಕೆಲಸ ಮಾಡ್ತೀನಿ.
ಹ್ಮ್
SP ಅವ್ರಿಗೆ ಅಥವಾ ಮತ್ತೆ DC ಅವ್ರಿಗೆ ಮಾತನಾಡಿ ಅದು ಸರ್ಕಾರದ ಅನುದಾನ ಒಳಪಟ್ಟಂತ ಸಂಸ್ಥೆ ಆಗಿದೆಯೋ ಅಥವಾ ಖಾಸಗಿ ಸಂಸ್ಥೆ ಆಗಿದೆಯೋ ಅದನ್ನ ತಿಳ್ಕೊಂಡು ಅನುದಾನ ರಹಿತ ಅನುದಾನ ಸಹಿತ ಇದ್ರೆ ನಮ್ಮ ಅನುದಾನವನ್ನ ಇಮಿಡಿಯೇಟ್ ಆಗಿ ನಾವು ಕ್ಯಾನ್ಸಲ್ ಮಾಡ್ತೀವಿ.
ಹ್ಮ್
ಮತ್ತು ಆ ಸಂಸ್ಥೆ ವಿರುದ್ಧ ಕಠಿಣ ಶಿಕ್ಷೆ ತಗೊಳ್ಳೋದ್ರ ಜೊತೆಗೆ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ ಅವ್ರೇನಾದ್ರೂ ಸರ್ಕಾರದ ಅನುದಾನವನ್ನ ತೆಗೆದುಕೊಂಡು ಸರ್ಕಾರದಿಂದ ಕೆಲಸ ಮಾಡ್ತಾ ಇದ್ರೆ ಅವ್ರನ್ನ ಕಾಯಮಾಗಿ ವಜಾಗೊಳಿಸುವಂತ ಕೆಲಸ ಮಾಡ್ತೀವಿ.
ಹ್ಮ್ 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 ಹ್ಮ್
ನಾವು ಬೆಂಗಳೂರಿನಲ್ಲಿ ಕುತ್ಕೊಂಡು ಯೋಜನೆ ರೂಪಿಸ್ತೀವಿ.
ಹ್ಮ್.
ಅನೇಕ ಸರ್ಕಾರದಿಂದ ಅನೇಕ ಸಹಾಯಗಳನ್ನ ಮೊರಾರ್ಜಿ ದೇಸಾಯಿ ಇರ್ಬೋದು, ಸಾಮಾಜಿಕ ಇಲಾಖೆ ಒಳಪಟ್ಟಂತ ಇಂದಿರಾ ಗಾಂಧಿ ವಸತಿ ಶಾಲೆಗಳಿರಬಹುದು, ಬಹಳಷ್ಟು ವಸತಿ ನಿಲಯಗಳಲ್ಲಿ ಈ ರೀತಿ ಆಗಿರೋದನ್ನ ನಾವು ಮಾಧ್ಯಮದಲ್ಲಿನೇ ನೋಡಿದೀವಿ. ನಮ್ಮೆಲ್ಲರ ಆಶಯ ಏನಾಗಿರುತ್ತೆ ಅಂತಂದ್ರೆ, ಸರ್ಕಾರದಿಂದ ನಡೆಸ್ತಾ ಇರುವಂತ ಈ ಶಾಲೆಗಳಲ್ಲಿ ಮಕ್ಕಳು ಉತ್ತಮವಾಗಿ ವಿದ್ಯಾಭ್ಯಾಸವನ್ನ ಮಾಡಿ ಒಳ್ಳೆ ಆಹಾರವನ್ನ ತೆಗೆದುಕೊಂಡು ಒಳ್ಳೆ ನಾಗರಿಕರಾಗಿರ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ ಆಗಿರ್ತದೆ. ಆದ್ರೆ ಆ ಆಸೆಗೆ ನಮಗೆ ಮುಜುಗರ ತರೋ ರೀತಿ ಕೆಳಗಿನವ್ರು ನಡ್ಕೊಂಡಾಗ ನಿಜವಾಗ್ಲೂ ಒಮ್ಮೊಮ್ಮೆ ನಮಗೆ ಅಸಹಾಯಕತೆ ಕಾಡುತ್ತೆ. ಬಟ್ ಈ ಪ್ರಕರಣದಲ್ಲಿ ನಾವು ಬಿಡೋದಿಲ್ಲ, ಖಂಡಿತವಾಗ್ಲೂ ಕಠಿಣ ಶಿಕ್ಷೆಗೆ ನಾವು ಒಳಪಡಿಸ್ತೀವಿ. ಸಂಸ್ಥೆ ಏನಾದ್ರೂ ಸರ್ಕಾರದ ಅನುದಾನ ತೆಗೆದುಕೊಂಡ್ರೆ ಆ ಕಾಯಮಾಗಿ ಅದನ್ನ ರದ್ದು ಮಾಡ್ತೀನಿ. ಜೊತೆಯಲ್ಲಿ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ ಅವ್ರನ್ನು ಕೂಡ ಕಾಯಮವಾಗಿ ವಜಾಗೊಳಿಸುವಂತ ಕೆಲಸ ಮಾಡ್ತೀವಿ.
ಮಂದಮತಿ ಬಾಲಕ ದೀಪಕ್ ರಾಠೋಡ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಹೆಂಗಾಗಿದೆ ಘಟನೆ. ನೆಲಕ್ಕೆ ಬಿದ್ದರೂ ಕೂಡ ಬಿಡದೆ ಮೃಗದ ರೀತಿ ಹಲ್ಲೆ ಮಾಡಿದಾನೆ ಇವನು ಶಿಕ್ಷಕ ಅಕ್ಷಯ್ ಇಂದುಲ್ಕರ್. ಮನುಷ್ಯ ಅಲ್ಲ ಇವನು, ಮನುಷ್ಯನ ಜನ್ಮ ಅಲ್ಲ ಅವನು, ಪಾಪಿ ಅವನು. ಪದಗಳೇ ಇಲ್ಲ ಬಯಕ ಅವಂಗೆ, ಹೊಟ್ಟೆ ಉರಿಯುತ್ರಿ ಆ ಮಕ್ಕಳನ್ನ ಕಂಡ್ರೆ. ಮತ್ತೆ ಬಾಲಕನ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ ನೋಡಿ. ಶಿಕ್ಷಕ ಅಕ್ಷಯ್ ಇಂದುಲ್ಕರ್ ಪತ್ನಿ ಖಾರದ ಪುಡಿ ಎರಚಿದಾಳೆ ಇವಳು, ಅವನಿಗೆ ಇವಳು ಸಾತು. ಘಟನೆ ಬಗ್ಗೆ ತಿಳಿದು ಶಾಲೆ ಮುಂದೆ ಜಮಾಯಿಸ್ಬಿಟ್ರು ಪಾಲಕರು. ಸ್ಥಳಕ್ಕೆ ನವನಗರ ಪೊಲೀಸರು ಕೂಡ ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ನೋಡಿ, ಇವನೇ ಕೈ ಹಿಡ್ಕೊಂಡೆಲ್ಲ ಮಾತಾಡ್ತಿದ್ದಾನೆ. ಮತ್ತೆ ಸಮರ್ಥನೆ ಒಂದು, ನಾನೇನೋ ಬೇರೆ ವಿಚಾರದಲ್ಲಿದ್ದೆ, ಆಗೇನೋ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತೆ ಅಂತ ಏನೋ ಕತೆ ಹೇಳ್ತಾ ಇದ್ದಾನೆ. ಹೆಂಡತಿ ಪಕ್ಕದಲ್ಲಿ, ಈಕೆ ಹೆಮ್ಮಾರಿ, ಈಕೆ ಅವನು ಹೆಂಡತಿ ಆಗಿರ್ಬೋದು ಇದು, ಆದರೆ ಮಕ್ಕಳಿಗೆ ರಾಕ್ಷಸಿ ಇವಳು. ತಾಯಿ ಥರ ಪ್ರೀತಿ ಕೊಡಬೇಕಾಗಿತ್ತು ಇವಳು. ದುಡ್ಡು ಕೊಡ್ತಾ ಇದ್ದಾರಂತೆ ಪೋಷಕರೆಲ್ಲ, ತಿಂಗಳು ತಿಂಗಳು ತಿಂಗಳಿಗೆ ಯಾರಿಂದ 7-7 ಸಾವಿರ ಕೊಡ್ತಾ ಇದ್ದಾರಂತೆ ಅಲ್ಲಿ ಪೋಷಕರು ಹೇಳ್ತಾ ಇದ್ರು. ಹಾಗಾಗಿ ಕೂಡಲೇ ಈ ಶಾಲೆಯನ್ನ ಬಂದ್ ಮಾಡಬೇಕು, ಅಥವಾ ಅವನ ಬೇರೆ ಕಡೆ ಹಾಕಬೇಕು, ಅಥವಾ ಅವನು ವಜಾಗೊಳಿಸ್ಬೇಕು. ಯಾರ ಸಂಸ್ಥೆ ಅದು? ನಮ್ಗನ್ನಿಸ್ತಾ ಇದೆ ಅದು ಪ್ರೈವೇಟ್. ಅದು ಆ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ, ಯಾವುದೋ ಒಂದು ಟ್ರಸ್ಟ್ ನಡೆಸ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗಿನೇ TV5 ಕೂಡ ಆಗ್ರಹವನ್ನ ಮಾಡ್ತಾ ಇದೆ, ಕ್ರಮ ಬೇಗ ಆಗಬೇಕು ಅಂತ.